ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ಈ ದಿನ ನಿನಗೆ ನಾನು ನನ್ನ ಬಲವನ್ನು ನೀಡುತ್ತಿದ್ದೇನೆ. ನೀನು ಬಲಶಾಲಿ ಎಂದು ನಂಬು, ಶರಣಾಗು. ನಿನ್ನ ಜೀವನವನ್ನು ಸುಂದರವಾಗಿಸುತ್ತೇನೆ. ನನ್ನ ಕೈ ನಿನ್ನ ತಲೆಯ ಮೇಲಿರುವಾಗ, ನನ್ನ ಆಶೀರ್ವಾದ ನಿನಗೆ ಸದಾ ಇರುವಾಗ ಇನ್ನೇನು ಚಿಂತೆ? ದಾರಿಯಾಗುತ್ತದೆ, ನಂಬು. ಒಂದಲ್ಲ, ಹಲವಾರು ದಾರಿಗಳಾಗುತ್ತವೆ. ನಿನಗೆ ಸಂತೋಷವಾಗುತ್ತದೆ. ನನ್ನ ಗುರುದಕ್ಷಿಣೆಯನ್ನು ಮರೆಯಬೇಡ. ನಿನ್ನ ಭಕ್ತಿಯನ್ನು ನೀಡು, ನಿನ್ನ ನಂಬಿಕೆಯನ್ನು ನೀಡು. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.